ಸನೇಕ ಬಂದಿಲ್ಲ ರೊಟ್ಟೆ ಕಿಡಿನ.
ಏನು ವಿಶೇಷ ಆಗಿಲ್ಲ ರೀ ಇಲ್ಲಿ ಬಂದು.
ಹಾಂ, ಇದನ್ನ ಹಾಕತ್ತೆ ನಿಮ್ಗೆ ಎಷ್ಟು ಎಷ್ಟು ಒಂದು 10 ಟ್ರೇದಾಗ ಎಷ್ಟು ಟ್ರೇ ಹೊಂಡತ್ತಾವ ರೀ ಕಿಡಿ?
ಒಂದು ಒಂದು ಟ್ರೇ ಎರಡು ಟ್ರೇ ಹೊಂಟವ್ರಿ.
ಒಂದರಿಂದ ಎರಡು ಟ್ರೇ ಹೊಂಡತ್ತಾವ.
ಹಾಂ.
ಅಂದ್ರೆ ನಿಮ್ಮ ಲೆಕ್ಕಲ್ಲಿ ಹೇಳ್ಬೇಕಂದ್ರೆ ಒಂದು 80ರಿಂದ 90% ತನಕ ಹೇಳ್ಬೇಕಾರೆ ಕಂಟ್ರೋಲ್ ಆಗೈತೆ ಅಂದಂಗೆ. ಹ್ಞೂ ಹ್ಞೂ ಅಂದ್ರೆ ಅವ್ರು ಏನು ಅದೇನು ನಾವು ಏನು ಹೇಳಿದ್ವಿ ಅದನ್ನ ಬಿಟ್ಟು ಮತ್ತೇನು ಹಂಗೇನು ಮತ್ತೇನು ಉಳ್ಕಿದ್ದು ಏನು ಮಾಡಿಲ್ಲ ಒಟ್ಟು?
ಏನು ಮಾಡಿಲ್ಲ ರೀ.
ಹ್ಞೂ.
ಹಾಂ, ಇದೆಲ್ಲ ನಿಮ್ಮ ಔಷಧಿ ಅಂದ್ರೆ ಇದೆಲ್ಲ.
ಚಲೋ ಬಂದತ್ರಲ್ಲ.
ಹಾಂ, ಚಲೋ.
ಇದ್ರ ಅದು ಅದು ಟ್ರ್ಯಾಪ್ ಏನು ಹಾಕಿದ್ರಲ್ಲ?
ಈಗ ಮಾಡ್ರಿ ಸರ್, ಒಟ್ಟು ಕಾಯಿ ಒಟ್ಟು ಸರ್ದಿಲ್ಲ ರೀ. ಮತ್ತು ನಮಗೆ ಭಾಳ ಕೆಟ್ಟ ಕಾಯಿ ಆಗಿತ್ತು ರೀ.
ಹಾಂ, ಕಾಯಿ ಒಟ್ಟು ಸರದಿಲ್ಲ.
ಹಾಂ ರೀ, ಒಟ್ಟು ಕಾಯಿ ಸರ್ದಿಲ್ಲ ರೀ. ಹಾಂ, ಇಲ್ಲ ಇಲ್ಲ ರೀ, ಕಾಯಿ ಭಾಳ ಆಗಿತ್ತು.
ಅಂದ್ರೆ ಎಷ್ಟು ಎರಡು ದಿವ್ಸಕ್ಕೊಮ್ಮೆ ಹರಿತೀರಿ ನೀವು?
ನಾವು ವಾರದಾಗ ಒಂದು ಒಂದು ಮೂರು ನಾಲ್ಕು ಸಂತಿ ಮಾಡ್ತೀವಿ ರೀ ಮೇಡಮ್.
3ರಿಂದ 4 ಸಂತಿ.
ಹಾಂ, ನಾಲ್ಕು ಸಂತಿ ಮಾಡ್ತೀವಿ.
ಒಂದು ಪಟ್ಟಿ ಎಷ್ಟು ಬರ್ತೈತೆ ರೀ ಅಮೌಂಟ್?
ಒಂದು ಪಟ್ಟಿಗೆ ಕಡಿಮೆ ಅಂದ್ರೆ ಒಂದು 2000 ರೂಪಾಯಿ ಬರ್ತದೆ.
ಅಂದ್ರೆ ಒಂದು ಇಲ್ಲಂದ್ರು ಅಂದ್ರೆ ಒಂದು ಟೈಮ್ ಕೇಳ್ಬೇಕಾರೆ ಒಂದು 2000 ರೂಪಾಯಿ ನಿಮ್ಗೆ ಇನ್ಕಮ್ ಆಕೈತೆ ರೀ.
ಹಾಂ ರೀ, ಹಾಂ ರೀ.
ಹ್ಞೂ. ಒಟ್ಟು ನಿಮ್ಗೆ ಚಲೋ ಇನ್ಕಮ್ ಆಗತೈತೆ ಬಿಡ್ರಿ ಅದರಿಂದ, ಒಟ್ಟು ಪಾಡಾಗೈತೆ ರೀ.
ಚಲೋ ಅಲ್ಲ ರೀ. ಹಾಂ ಹಾಂ
ಅದು ಇದು ಹಾಕಿದ್ರಲ್ಲ, ಅದು ಹುಳದ ಟ್ರ್ಯಾಪ್ ಹಾಕಿದ್ರಲ್ಲ, ಇಂಥದ್ದು ಇದನ್ನು ಹಾಕಿದ ಮೇಲೆ ಎಷ್ಟು ದಿವ್ಸಿಗೆ ಒಳಗೆ ಹುಳ ಬಿದ್ದಿರೋ ಅದ್ರೊಳಗೆ?
ಹಾಂ. ಹುಳ ವಿಶೇಷ ಬಿದ್ದದ್ದು ಕಡಿಮೆ ಮಾಲಕ್ರಿ ಇದ್ರಾಗ.
ಹ್ಞೂ.
ಅಟ್ಟೆನ ಭಾಳ ಒಟ್ಟು ಹುಳ ಅನ್ಬೋದು ಇಲ್ಲಿ.
ಅದು ಪಕ್ಕದ ಹುಳ ಇದ್ರ ಆ ಜೋಳ್ಗ್ಯಾಗ ರೀ.
ಜೋಳಿಯಾಗ ರೀ.
ಹಾಂ.
ಜೋಳಿಯಾಗ ಒಂದು ನಾಲ್ಕೈದು ದಿನದಲ್ಲಿ ಹಾಕಿದ ಬಗ್ಗೆ ಅಂದ್ರಲ್ಲ ರೀ, ನಾಲ್ಕೈದು ದಿನದಲ್ಲೇ ಬಿದ್ದದವ್ರಿ.
ಹ್ಞೂ. ಹಾಂ.
ಹಾಂ.
ಮಂದಿ ಏನತ್ತಿದ್ರಿ ಸಾಹೇಬ್ರ ಅದನ್ನು ಹಾಕತ್ತಿ ಇದನ್ನ ಹಾಕ್ಯಾರ ಅಂದ್ರನ್ರಿ?
ಇದ್ದನ ಹಾಕ್ಯಾರಂದ್ರೆ. ಹಾಂ ಹಾಂ, ಹಾಂ, ನಕ್ಕಾರ್ರಿ.
ನಕ್ಕಿರ್ಬೇಕ್ರಲ್ಲ ಮಂದಿ. ಹಾಂ.
ಸುಮ್ಮ ಹಾಂ ನೋಡ್ಬೇಕಂತ ಹಾಕಿದ್ರಿ.
ನೋಡ್ಬೇಕತ್ತಂತ. ಹಾಂ, ಕೆಲಸ ಮಾಡಿತೇನು?
ಕೆಲಸ ಮಾಡಿತ್ರಿ.
ಹಾಂ.
ಹಾಂ, ಕೆಲಸ ಮಾಡಿತ್ರಿ. ಹಾಂ
ಒಟ್ಟು ಅಂದ್ರೆ ಅದರಿಂದ ಮಾತ್ರ ನೀವು ಅನ್ಕೊಂಡಿರ್ಬೇಕ್ರಲ್ಲ, ನಿಮ್ಮ ನೀವು ಬೈದಿರ್ಬೇಕು, ಯಾನ್ ಇದ್ಯಾನ್ ತಂದಿಪ್ಪ ಅದು ಅಂದಿರ.
ಹಾಂ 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 ರೀ. ಇದ್ರಲ್ಲಿ ಏನು ಕೆಲಸ ಆದಿತ್ತು ಮಾಡಿದ್ರಿ, ಒಟ್ಟು ಸಕ್ಸಸ್ ಸಕ್ಸಸ್ ಆಗೈತೆ ರೀ.
ಅಂದಿರೇನು? ಆಗೈತಲ್ರಿ?
ಹಾಂ, ಆಗೈತೆ ರೀ.
ಓಕೆ ಸರ್. ಒಟ್ಟು ನಿಮ್ಗೆ ಹುಳಕ್ಕಂತೂ ಏನೈತಿ ಈಗ ಒಂದು ಏನೋ ಅರ್ಧಕ್ಕೆ ಅರ್ಧ ಹೇಳ್ಬೇಕಾರೆ ರೊಕ್ಕ ನೀವು ಹುಳಕ್ಕೆ ಖರ್ಚು ಮಾಡ್ತಿದ್ರಿ.
ಹಾಂ ರೀ.
ಹಾಂ, ಅಟ್ಟಂತೂ ಫಿಕ್ಸ.
ಹಾಂ ರೀ. ಹಾಂ ಹಾಂ, ಆಟೋದು ಫಿಕ್ಸ್ ರೀ. ಹಾಂ.
ಒಟ್ಟು ನಿಮ್ಮ ಕಂಟ್ರೋಲ್ ಮಾತ್ರ ಆಗೈತಿ, ನ್ಯಾಚುರಲ್ ಆಗಿ ತಿನ್ನಾಕ ಅನುಕೂಲ ಆಗೈತ್ರಿ ಒಟ್ಟು.
ಕಂಟ್ರೋಲ್ ಆಗೈತೆ ರೀ. ಹಾಂ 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 ರೀ, ಅನುಕೂಲ ಆಗೈತೆ ರೀ. ಒಟ್ಟು ಹುಳ ಅಂಬುದು ಇಲ್ಲ ರೀ ಸರ್ ಇದ್ರಾಗ.
ಹ್ಞೂ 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 ಹ್ಞೂ. ಓಕೆ ಸರ್, ಎಷ್ಟು ಪರ್ಸೆಂಟ್ ಕಂಟ್ರೋಲ್ ಮಾಡೈತ್ರಿ ಅದು?
ಯಾರು ಹಾಕಿದ್ದೀರಿ ಅಷ್ಟು ಪೈಟ್ ಕಡಿಮೆ ಆಗೈತೆ ಮತ್ತೆ.
ಹಾಂ, ಅಂದ್ರೆ ಮೊದಲು ಇದು ಟೆಕ್ನಿಕ್ ಅಂತೂ ಗೊತ್ತಿರಲಿಲ್ಲ ಬಿಡ್ರಿ.
ಹ್ಞೂ.
ಅಂದ್ರೆ ಆವಾಗ ಅಂದರೆ ಎಷ್ಟು ಎಷ್ಟು ರೂಪಾಯ್ದು ಔಷಧ ಹೊಡಿತಿದ್ರಿ ಹಂಗೇನು?
ಆಗ ಔಷಧ 8 ದಿನಕ್ಕೆ ಹೊಡಿತಿದ್ದೀವಿ ರೀ.
8 ದಿವ್ಸಕ್ಕೊಮ್ಮೆ
ಹ್ಞೂ.
ಔಷಧ ಖರ್ಚು ಭಾಳ ಬರ್ತಿತ್ತು.
ಹ್ಞೂ.
ಅಷ್ಟು ಹೊಡೆದ್ರೂ ರೀ ಎಷ್ಟು ಈಗ ಒಂದು 10 ಟ್ರೇ ಹರಿತೀರಿ ಅಂತ ತಿಳ್ಕೊರಿ ಒಂದು ಅಂದಾಜು.
ಹ್ಞೂ.
10 ಟ್ರೇದಾಗ ಎಷ್ಟು ಹುಳಕ್ಕೆ ಹೊಣ್ತಿದ್ವು ರೀ?
ಅವೇನ ಅರ್ಧಕ್ಕೆ ಅರ್ಧ ಹೊಂಟಾವ್ರಿ ಒಳಗೆ.
ಅರ್ಧಕ್ಕೆ ಅರ್ಧ?
ಹ್ಞೂ.
ಹೊಲ ಅವನು
ಈಗ ಮಾಡ್ತಿರಲ್ಲ ಆಯ್ತಂದ್ರೆ ಅರ್ಧಕ್ಕೆ ಅರ್ಧ ಹೊಂಟ.
ಅರ್ಧಕ್ಕೆ ಅರ್ಧ ಹೊಂಟ್ತಿದ್ವು. ಇದನ್ನು ಹಾಕಿದ ಮೇಲೆ ಒಂದು ಏನು ನಿಮಗೇನು ಚೇಂಜಸ್ ಅನ್ಸೈತಿ?
ನಮಗೆ ಏನು 1 ರೂಪಾಯ್ದಾಗ ಒಂದು 10 ಪೈಸೆ ಹೊಂಡಂಗೆ.
10 ಪೈಸೆನೂ ಹೊಂಡತಿಲ್ಲ, 10%ನು?
10% ಹೊಂಡತೈತಿ.
ಅಷ್ಟು ಹೊಂಟ್ತೈತಿ ಅಟ್ಟು. ಅವಾಗ ಏನೈತಿ, ಒಂದು 50% ಹೊಂಟ್ತೈತಿ.
50% ಹೊಂಟೈತೆ ರೀ. ಅವಾಗ ಬಾರನೇ ಪರ್ಸೆಂಟ್, ಚಾರನೇ ಪರ್ಸೆಂಟ ಭಾಳ ಹೊಸದು ಪಾನಿ ಇತ್ತಂದ್ರೆ ಒಂದು ಚಾರನೇ ಪರ್ಸೆಂಟ್ ರೀ.
ಹಾಂ.
ಮತ್ತು ಇದು ಹಾಕಿದ ಏನು ಇದು ಹಾಕಿದ್ರಿ ಎಲ್ಲರೂ ಒಂದು.
ಎಷ್ಟು ಗುಂಟೆ ಐತ್ರಿ ಇದು?
ಇದು ಗುಂಟೆ ಇಲ್ರಿ, ಒಂದು 3 ಗಿಡ ಅದಾವೆ ರೀ. ಗುಂಟೆ ಮಾಪ್ ಮಾಡಿಲ್ಲ ರೀ, ಒಂದು 2 ಗುಂಟೆ ಆಗ್ಬೋದು ರೀ, ಎರಡು ಮೇಲೆ ಆಗ್ತದೆ.
ಪಸಂದ ಬಿದ್ದವ್ರಲ್ಲ ಹುಳ. ಹುಳ ಏನು ಪಸಂದ ಬಿದ್ದಂಗೆ ಕಾಣ್ತಾವ್ರಲ್ಲ.
ಹ್ಞೂ.